ಹಲೋ ಎಲ್ರಿಗೂ ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ Coastal Castಗೆ ಎಲ್ರಿಗೂ ಸ್ವಾಗತ. ಹಾಗೆಯೇ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಪಟ್ಟಂತ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆಯಿಂದನೇ ತುಂಬ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ ಫುಲ್ ಕತ್ಲೆನೇ ಇತ್ತು ಬೆಳಗ್ಗೆ. ಸೆವೆನ್ ಓ ಕ್ಲಾಕ್ ಆದರೂ ಒಂಥರ ಇನ್ನೂ ನಾಲ್ಕೈದು ಗಂಟೆ ಅನ್ನೋ ಥರ ಫೀಲ್ ಇತ್ತು. ಈಗ ಆಷಾಢ ಮಾಸ ಅಲ್ವಾ, ಹಾಗಾಗಿ ಮಳೆನೂ ಸಿಕ್ಕಾಪಟ್ಟೆ ಇರುತ್ತೆ. ಲಾಸ್ಟ್ ಇಯರ್ ಅಂತೂ ತುಂಬ ಮಳೆ ಆಗಿ ಜುಲೈ ಮಂತಲ್ಲಿ ಸುಮಾರು ಅಷ್ಟು ಅವಘಡಗಳೆಲ್ಲ ಆಗೋಗಿತ್ತು. ಸೊ ಹೋಪ್ ಈ ಸಲ ಆ ಥರ ಏನೂ ಆಗೋದು ಬೇಡ ಅಂತ. ಮಳೆಗಾಲಕ್ಕೆ ಏನಾದರೂ ಬಿಸಿ ಬಿಸಿಯಾಗಿ ಅಂದರೆ ಹೆಲ್ತಿಗೂ ಚ ಒಳ್ಳೇದಿರಬೇಕು, ಹಾಗೇನೆ ಬಿಸಿಯಾಗಿ ತಿನ್ನೋಕ್ಕೂ ಟೇಸ್ಟಿಯಾಗಿರ್ಬೇಕು, ಆ ಥರ ಊಟ ಬೇಕು ಅನ್ಸುತ್ತೆ. ಯೂಶ್ವಲಿ ನಾವು ಸೆಕೆಗಾಲದಲ್ಲಿ ಪ್ರಿಫರ್ ಮಾಡುವಂತಹ ಊಟನೇ ಬೇರೆ ಥರ ಇರುತ್ತೆ. ಅಂದರೆ ಏನಾದರೂ ತಂಪಾಗಿ ತಂಬಳಿ ಈ ಥರ ಬೇಕು ಅನ್ಸುತ್ತೆ. ಸೊ ಮಳೆಗಾಲದಲ್ಲಿ ಸ್ವಲ್ಪ ಈ ಥಂಡಿ ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಲಿಕ್ಕೆ ಏನಾದರೂ ಸ್ಪೈಸಿ ಆಗಬೇಕು ಅಂತ ಅನ್ಸುತ್ತೆ. ಸೊ ನಮ್ಮನೇಲಿ ಹೆಚ್ಚಾಗಿ ನಾವು ಮಳೆಗಾಲದಲ್ಲಿ ಏನಂದರೆ ಟೊಮೆಟೊ ರಸಮ್, ಏನಾದರೂ ಕಾಳಿನ ಸಾರು ಈ ಥರ ಎಲ್ಲ ಮಾಡೋದು ಜಾಸ್ತಿ. ಅಂದರೆ ಸ್ವಲ್ಪ ಬಿಸಿ ಬಿಸಿಯಾಗಿ ಸ್ಪೈಸಿ ಆಗಿರಲಿ ಅಂತ. ಹಾಗಾಗಿ ಇವತ್ತು ನಾನು ಒಂದಿಷ್ಟು ಮೊಳಕೆ ಬಂದಿದ್ದು ಹೆಸರು ಕಾಳಿತ್ತು, ಅದಕ್ಕೇನೆ ರೆಗ್ಯುಲರ್ ಆಗಿ ನಾವು ಮಾಡುವಂತಹ ಹೆಸರು ಕಾಳಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಬಾಜಿ ಥರನೂ ಇರುತ್ತೆ, ಅಂದರೆ ದೋಸೆಗೂ ಚೆನ್ನಾಗಿರುತ್ತೆ, ಹಾಗೇನೆ ಅನ್ನಕ್ಕೂ ಅದು ಟೇಸ್ಟಿಯಾಗಿರುತ್ತೆ. ಹಾಗೇನೆ ಅದ್ರ ಜೊತೆಗೆ ಲಿಂಬೆ ಹಣ್ಣಿನ ತಂಬಳಿ, ಅಂದರೆ ಲಿಂಬೆ ಹಣ್ಣಿನ ತಂಬಳಿ ಈಗ ಮಳೆಗಾಲದಲ್ಲಿ ಸ್ವಲ್ಪ ಒಳ್ಳೇದೇ ಲಿಂಬೆ ಹಣ್ಣಿನೆಲ್ಲ ಇದು ಮಾಡೋದ್ರಿಂದ. ಹಾಗಾಗಿ ಲಿಂಬೆ ಹಣ್ಣಿತ್ತು, ಹಾಗಾಗಿ ಅದರ ತಂಬಳಿ ಕೂಡ ಮಾಡ್ತಾ ಇದ್ದೀನಿ. ಸೊ ಈಗ ಮೊಳಕೆ ಕಾಳಿನ ಸಾರು ಮಾಡಲಿಕ್ಕೆ ನಾನು ಇಲ್ಲಿ ಮೊಳಕೆ ಕಾಳು ಹಾಗೆಯೇ ಕ್ಯಾರೆಟ್ ಕೂಡ ಹಾಕಿದ್ದೀನಿ. ಇದು ಆಪ್ಷನಲ್, ಅಂದರೆ ಕೆಲವೊಂದು ಸಲ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಇದು ತುಂಬಾ ಬೆಂದರೂ ಅಷ್ಟೊಂದು ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಬಾಯಿಗೆ ಸಿಗೋ ಥರ ಇಷ್ಟು ಹದಕ್ಕೆ ಬೇಯಿಸ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಗ್ಗರಣೆಗೆ ನಾನು ಬೆಳ್ಳುಳ್ಳಿ, ಉಳ್ಳಾಗಡ್ಡೆ, ಟೊಮೆಟೊ ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಕಾಯಿ ಹಾಕಿ ಮಾಡೋದ್ರಿಂದ ಒಂದು ಸಾಂಬಾರು ಬೀಸಬೇಕಾಗತ್ತೆ. ಹಾಗಾಗಿ ಒಂದು ಎರಡು ಸ್ಪೂನು ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಮೆಂತೆ, ಅಂದರೆ ನಾವು ರೆಗ್ಯುಲರ್ ಸಾಂಬಾರಿಗೆ ಹಾಕ್ತೀವಲ್ಲ ಅಷ್ಟು. ಸೊ ಇಲ್ಲಿ ನಾನು ಒಣಮೆಣಸು ಒಂದು ಮೂರಿಂದ ನಾಲ್ಕು ಒಣಮೆಣಸನ್ನು ಇಟ್ಕೊಂಡಿದ್ದೀನಿ, ಇಂಗು, ಹಾಗೆಯೇ ಒಂದು ಒಂದು ಲವಂಗ, ಒಂದೆರಡು ಚಕ್ರ ಮುಗ್ಗಿನ ಪೀಸಸ್ ಅಷ್ಟೇ. ಅಂದರೆ ತುಂಬ ಹಾಕಿದ್ರೂ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಫ್ಲೇವರ್ ಬರಲಿ ಅಂತ ಹಾಕ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕಾಯಿ ತುರಿ. ಇದಕ್ಕೆ ನಾವು ಬೇಳೆ ಹಾಕೋದಿಲ್ವಲ್ಲ, ಸೊ ಕಾಯಿ ಹಾಕಿ ಮಾಡೋದು ಇದು. ಹಾಗೆಯೇ ನಾ ಇಲ್ಲಿ ಲಿಂಬೆಹಣ್ಣಿನ ತಂಬುಳಿ ಮಾಡೋಕ್ಕೆ ಅಂತ ಒಂದು ಸ್ವಲ್ಪ ಕಾಯಿ ತುರಿ ಹಾಗೆಯೇ ಒಂದು ಹಸಿಮೆಣಸು ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಈ ಮಸಾಲ ಪದಾರ್ಥ ಎಲ್ಲ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡೆ. ಅದಕ್ಕೇನೆ ಅರಿಶಿನ ಹಾಗೇನೆ ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡೆ. ಇದನ್ನು ರುಬ್ಬಿಟ್ಕೊಂಡೆ ಸೈಡಿಗೆ. ನಾನಿಲ್ಲಿ ಒಗ್ಗರಣೆಗೆ ಅಂತ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಗೆ ಟೊಮ್ಯಾಟೊನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬೆಂದ ನಂತರ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಹೆಸರು ಕಾಳು ಹಾಗೆಯೇ ಕ್ಯಾರೆಟನ್ನು, ಅಂದರೆ ಸ್ಮ್ಯಾಶ್ ಮಾಡು ಸ್ವಲ್ಪ ಸ್ಮ್ಯಾಶ್ ಮಾಡು ಹಾಕ್ಬೋದು. ನನಗೆ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹಾಗೆಯೇ ಅಂದರೆ ತುಂಬ ಸ್ಮ್ಯಾಶ್ ಏನು ಮಾಡಲಿಕ್ಕೆ ಹೋಗಿಲ್ಲ. ಅದಕ್ಕೇ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ ಒಂದು ಸಲ ನೀವು ಕುದಿಸ್ಕೋಬೋದು. ಆನಂತರ ಇದಕ್ಕೆ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಚಪಾತಿ ಅಥವಾ ದೋಸೆಗೆಲ್ಲ ತಿನ್ನೋದಿದ್ರೆ ಇಷ್ಟು ಹದಕ್ಕೆ ಇಟ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಅನ್ನಕ್ಕೆ ಹಾಕ್ಕೊಳ್ಳೋದಿದ್ರೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ನೀವು ಅದನ್ನು ರೆಡಿ ಮಾಡ್ಕೋಬೋದು. ಸೊ ನಾನಿಲ್ಲಿ ಅನ್ನಕ್ಕೆ ಮಾಡಿದ್ರಿಂದ, ಅನ್ನಕ್ಕೆ ಹಾಕ್ಕೊಳ್ಳೋಕೆ ಮಾಡಿದ್ರಿಂದ ಸ್ವಲ್ಪ ತೆಳ್ಳಗೆನೆ ಮಾಡಿದೆ. ಅಂದರೆ ಅದು ಕಾ ಹೆಸರು ಕಾಳೆಲ್ಲ ಹಾಕಿರೋದ್ರಿಂದ ಕುದಿ ಬಂದು ನಾವು ತಣ್ಣ ತಣದ್ರ ಮೇಲೆ ದಪ್ಪ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರಾದರೂ ಪರವಾಗಿಲ್ಲ. ಸೊ ನಾನಿಲ್ಲಿ ಲಾಸ್ಟಿಗೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಹವ್ಯಕರ ಅಡುಗೆಲಂತೂ ಸ್ವಲ್ಪನಾದರೂ ಬೆಲ್ಲ ಇರಲೇಬೇಕು, ಅಂದರೆ ರುಚಿನೂ ಕೊಡುತ್ತೆ. ಹಾಗೆಯೇ ನೀವು ಉಪ್ಪನ್ನು ಹಾಕುವಾಗ ಸಹ ಬೆಲ್ಲನ ಹಾಕ್ಕೋಬೋದು. ಸೊ ನಾನು ಆವಾಗ ಆ್ಯಡ್ ಮಾಡಿರಲಿಲ್ಲ. ಸೊ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ ಒಂದು ಕುದಿ ಬರೆಸಿದ್ರೆ ಹೆಸರು ಕಾಳಿನ ಸಾಂಬಾರು ರೆಡಿಯಾಗಿರುತ್ತೆ. ಇದರ ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ.
ಸೊ ಹೆಸರು ಕಾಳಿನ ಸಾರು ರೆಡಿ ಆಯಿತು. ಆ್ಯಕ್ಚುಲಿ ಇದನ್ನು ಅಮ್ಮ ಮಾಡ್ತಾರೆ, ಅಂದರೆ ಚಪಾತಿ ಜೊತೆ ಸ್ವಲ್ಪ ಬಾಜಿ ಥರ ಮಾಡ್ತಾರೆ. ಅವ್ರು ಮಾಡೋದು ಸ್ವಲ್ಪ ಚೇಂಜು, ಬಟ್ ನಾನು ಅದನ್ನೇ ಸ್ವಲ್ಪ ಆಲ್ಟರ್ ಮಾಡಿ ಈ ಥರ ಅನ್ನ ಜೊತೆ ಮಾಡಿದ್ದೀನಿ ಅಷ್ಟೇ. ನೀವು ಇದ್ರ ಜೊತೆ ಬಟಾಟೆ ಕೂಡ ಹಾಕ್ಕೋಬೋದು. ಅಂದರೆ ಹೆಸರು ಕಾಳು ಬಟಾಟೆ ಎಲ್ಲ ಗ್ಯಾಸ್ ಆಗತ್ತೆ ಅನ್ನೋರಿಗೆ ಕ್ಯಾರೆಟ್ ಕೂಡ ಹಾಕ್ಕೋಬೋದು, ಹಾಗೇನಿಲ್ಲ. ಇದ್ರ ಜೊತೆ ನೀವು ಮಟ್ಕಿ ಕಾಳು ಅಂತ ಬರುತ್ತಲ್ಲ, ಅದನ್ನ ಬೇರೆ ತರಿಸಿ ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು. ಅಂದರೆ ಯೂಶ್ವಲಿ ನಾವು ಬೇಳೆ ಹಾಕಿ ಸಾಂಬಾರು ಮಾಡ್ತೀವಿ ನಮ್ಮ ಕಡೆ ಎಲ್ಲ. ಸೊ ಅದನ್ನ ತಿಂದು ಬೋರ್ ಆದಾಗ, ಇಲ್ಲಾಂದರೆ ಮನೆಯಲ್ಲಿ ಏನು ತರಕಾರಿ ಎಲ್ಲ ಖಾಲಿ ಆಗಿದೆ ಅನ್ನುವಾಗ ಜಸ್ಟ್ ಉಳ್ಳಾಗಡ್ಡೆ ಟೊಮೆಟೊ ಅಂತೂ ಇರುತ್ತೆ ಸಾಮಾನ್ಯವಾಗಿ. ಹಾಗಾಗಿ ವೆಜಿಟೇಬಲ್ಸ್ ಇಲ್ಲ, ಬೇಳೆ ಸಾರು ಬೇಳೆ ಹಾಕಿ ಸಾಂಬಾರು ಬೋರ್ ಆಗಿದೆ ಅಂದಾಗ ಇದು ಒಂದೊಳ್ಳೆ ಆಪ್ಷನ್. ಹಾಗಾಗಿ ಮೊಳಕೆ ಕಾಳು ಅಂದರೆ ನಾವು ನಮ್ಮನೇಲಂತೂ ಯೂಶ್ವಲಿ ನಾನು ಒಂದು ವಾರಕ್ಕೊಂದು ಎರಡು ಸಲ ಅಂತೂ ಮೊಳಕೆ ತರಿಸಿಟ್ಟಿರ್ತೀನಿ, ಏನಾದರೂ ಪಲ್ಯದ ಜೊತೆ ಈ ಥರ ಸಾಂಬಾರಿಗೆ ಬೇಕಾಗತ್ತೆ ಅಂತ. ಸೊ ಹೆಲ್ದಿಯಾಗೂ ಇರುತ್ತೆ. ಕೆಲವೊಬ್ರು ಈ ಮೊಳಕೆ ಕಾಳನ್ನೆಲ್ಲ ತಿನ್ನಲ್ಲ ಇಷ್ಟಪಟ್ಟು, ಹಾಗಾಗಿ ಈ ಥರ ಸಾಂಬಾರು ಮಾಡಿದ್ರೆ ಗೊತ್ತಾಗೋದಿಲ್ಲ, ಹಾಗೆ ಸಾಂಬಾರ್ ಜೊತೆ ಹೋಗುತ್ತೆ ಅಷ್ಟೆ.
ಹಾಗೆಯೇ ಲಿಂಬೆಹಣ್ಣಿನ ತಂಬಳಿಗೂ ಸಹ ಕಾಯಿ ತುರಿಯನ್ನು ಬೀಸಿಟ್ಕೊಂಡಿದ್ದೆ. ಅಂದರೆ ನಾರ್ಮಲ್ ತಂಬಳಿಕ್ಕಿಂತ ಸ್ವಲ್ಪ ದಪ್ಪ, ಸ್ವಲ್ಪ ಜಾಸ್ತಿ ಕಾಯಿ ತುರಿ ಹಾಕಿ ಬೀಸಿಟ್ಕೊಂಡಿದ್ದೀನಿ. ಅದಕ್ಕೇ ಉಪ್ಪು, ಹಾಗೆಯೇ ಬೆಲ್ಲ, ಅಂದರೆ ಇದು ಸ್ವಲ್ಪ ಸ್ವೀಟ್ ಆದರೆ ಚೆನ್ನಾಗಿರುತ್ತೆ, ಹಾಗಾಗಿ ಬೆಲ್ಲನ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ದೊಡ್ಡ ಲಿಂಬು ಆದರೆ ಅರ್ಧ ಕಡಿ ಸಾಕಾಗತ್ತೆ, ಇಲ್ಲ ಅಂದರೆ ಒಂದು ಲಿಂಬು ಹಾಕ್ಬೋದು. ಸೊ ನೀವು ನೋಡ್ಕೊಂಡು ಹಾಕ್ಕೋಬೋದು. ಸ್ವಲ್ಪ ಹುಳಿ ಇನ್ನೂ ಬೇಕು ಅಂತ ಇದ್ದರೆ, ಲಿಂಬು ಫ್ಲೇವರ್ ಬಂದಿಲ್ಲ ಅಂತ ಆದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಆಲ್ಮೋಸ್ಟ್ ಒನ್ ಲಿಂಬೆಹಣ್ಣನ್ನೇ ಹಾಕಿದ್ದೀನಿ. ಸೊ ಉಪ್ಪು, ಬೆಲ್ಲ, ಲಿಂಬು ರಸನ ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಲೋಟ ಅಷ್ಟು ಮಜ್ಜಿಗೆನ ಹಾಕಿಬಿಟ್ರೆ ಲಿಂಬೆ ಹಣ್ಣಿನ ತಂಬಳಿ ರೆಡಿ ಆಗುತ್ತೆ. ಈಗ ನೀವು ನೋಡ್ತಾ ಇರೋದು ಸಾಮಾನ್ಯವಾಗಿ ಈ ಸೈಡ್ನವರಿಗೆಲ್ಲ ಗೊತ್ತಿರುತ್ತೆ ಜಾಯ್ಕಾಯಿ ಅಂತ. ಇದು ನಮ್ಮ ತೋಟದಲ್ಲಿ ನಾವು ಬೆಳೆದಿದ್ದೀವಿ, ಒಂದು ಆರು ಏಳು ಮರ ಇದೆ ಅಷ್ಟೇ. ಸೊ ಇದಕ್ಕೆ ಒಳ್ಳೆ ರೇಟ್ ಇದೆ ಮಾರ್ಕೆಟ್ನಲ್ಲಿ. ಬಟ್ ಈ ಥರ ಪತ್ರೆಗೆ ಅಂದರೆ ಈಗ ರೆಡ್ ಕಲರ್ ಬರುತ್ತಲ್ಲ, ಸೊ ಆ ಕಾಯಿಯನ್ನು ಒಡೆದು ಒಡೆದ್ರೆ ಈ ಥರ ಬರುತ್ತೆ. ಸೊ ಅದರಿಂದ ಈ ರೆಡ್ ಕಲರ್ ಪತ್ರೆಯನ್ನು ನಾವು ಸಪ್ರೇಟ್ ಮಾಡಬೇಕಾಗತ್ತೆ. ಅದಕ್ಕೆ ಒಳ್ಳೆ ರೇಟ್ ಇದೆ. ಬಟ್ ಅದು ಒಂದು ಕೆ ಜಿ ಆಗೋಕ್ಕೇನೆ ತುಂಬ ಪತ್ರೆ ಬೇಕಾಗತ್ತೆ, ಯಾಕೆಂದರೆ ಡ್ರೈ ಆದಮೇಲೆ ಅದು ಅಷ್ಟೊಂದು ವೇಟ್ ಬರೋದಿಲ್ಲ. ಸೊ ಅದು ಮಳೆಗಾಲದಲ್ಲೇ ಹಣ್ಣಾಗಿ ಉದುರೋದ್ರಿಂದ ಒಣಗಿಸೋದು ಕಷ್ಟ ಅಂತ ಇಲ್ಲಿ ಮನೇಲಿ ಮಾವ ಈ ಥರ ಅದಕ್ಕೆ ಒಣಗ್ಸೋಕ್ಕೆ ಅಂತ ಮಾಡಿಟ್ಟಿದ್ದಾರೆ. ಅಂದರೆ ಬಿಸಿಲು ಬಂದಾಗ ಸ್ವಲ್ಪ ಒಣಗಲಿ ಅಂತ, ಅಂದರೆ ಅದು ಡ್ರೈ ಮಾಡಿದ್ಮೇಲೆ ಕೊಡಬೇಕಾಗತ್ತೆ. ಸೊ ಈ ಥರ ಗರಂ ಮಸಾಲದಲ್ಲೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ಇದು ಹಸಿಯಾಗಿದೆ, ಹಾಗಾಗಿ ಈ ಥರ ಕಾಣುತ್ತೆ. ಸ್ವಲ್ಪ ಡ್ರೈ ಆದಮೇಲೆ ಇದನ್ನು ಮಾರ್ಕೆಟಲ್ಲಿ ತಗೊಳ್ತಾರೆ. ಸೊ ಅದು ಆ ಕಡೆ ಕಾಣ್ತಾ ಇದೆಯಲ್ಲ ಕಪ್ಪು ಕಲರ್ ಬೀಜ, ಅದಕ್ಕೂ ಕೂಡ ಮಾರ್ಕೆಟಲ್ಲಿ ತಗೊಳ್ತಾರೆ, ಬಟ್ ರೇಟ್ ಅಷ್ಟೊಂದಿಲ್ಲ ಅಷ್ಟೆ. ಇನ್ನು ಮಧ್ಯಾಹ್ನದ ಮೇಲೆ ತಿನ್ನಲಿಕ್ಕೆ ಏನೂ ಇರಲಿಲ್ಲ, ಹಾಗಾಗಿ ನಾನು ಒಗ್ಗರಣೆ ಮಂಡಕ್ಕಿನ ರೆಡಿ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮಧ್ಯಾಹ್ನದ ಹೊತ್ತಿಗೆ ಬರೀ ಕಷಾಯ ಅಥವಾ ಮಾಲ್ಟ್ ಕುಡಿಯೋಕ್ಕೆ ಇಷ್ಟ ಆಗಲ್ಲ, ಅದ್ರ ಜೊತೆ ಏನಾದರೂ ತಿನ್ನಬೇಕು ಅನಿಸುತ್ತೆ. ಸೊ ಈ ಮಸಾಲ ಮಂಡಕ್ಕಿ ವಿಡಿಯೋನ ನಾನು ಆಲ್ರೆಡಿ ನನ್ನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ರೆಸಿಪಿನ ನೋಡ್ಕೋಬೋದು ನೀವು ಕೂಡ. ಸಖತ್ತಾಗಿ ಮಳೆಗಾಲದಲ್ಲಂತೂ ಚೆನ್ನಾಗಿ ತಿನ್ಬೋದು ಇದನ್ನು.
ಇನ್ನು next day morning chapati breakfast ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಬಟಾಟೆ ಕ್ಯಾರೆಟ್ ಹಾಕಿ ಒಂದು ಬಾಜಿ ಮಾಡೋಣ ಅಂತ. ಸೊ ಈಗ ನಾನು ರೀಸೆಂಟಾಗಿ ಒಂದು ಸ್ಟೀಮರ್ನ ತರಿಸಿದ್ದೆ. ಈ ಥರ ಇದೆ. ಅಂದರೆ ಕುಕ್ಕರ್ನಲ್ಲಿ ನಾವು ಇದನ್ನೆಲ್ಲ ಬೇಯಿಸ್ಕೊಂಡು ಅದು ವಿಷಲ್ ತಣದ ಮೇಲೆ ತುಂಬ ಟೈಮ್ ಆಗುತ್ತೆ. ಹಾಗಾಗಿ ಇದು ಸ್ವಲ್ಪ ನನಗೆ ಈಸಿ ಮೆಥಡ್ ಅಂತ ಅನ್ನಿಸ್ತು, ನೋಡೋಣ ಅಂತ ತರಿಸಿದ್ದೀನಿ. ಸೊ ಈ ಥರ ಕುಕ್ಕರ್ ಪಾತ್ರೆ ಅಥವಾ ಯಾವುದೇ ಬೇರೆ ಪಾತ್ರೆಯಲ್ಲೂ ನೀವು ನೀರು ಹಾಕಿ ಮೇಲ್ಗಡೆಯಿಂದ ಈ ಥರ ಇಟ್ಕೋಬೋದು. ಸೊ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಒಂದು ಟೆನ್ ಮಿನಿಟ್ಸಲ್ಲಿ ಆಗಿಬಿಡತ್ತೆ. ಸೊ ಇವತ್ತು ಈರುಳ್ಳಿ, ಬಟಾಟೆ, ಒಂದು ಕ್ಯಾರೆಟನ್ನು ಹಾಕಿ ಬಾಜಿ ಮಾಡ್ಕೊಂಡಿದ್ದೀನಿ. ಸೊ ಬೆಂಕಿಗೆ ಲಂಚ್ ಬಾಕ್ಸಿಗೂ ಕೂಡ ಚಪಾತಿನೇ ತೊಗೊಂಡು ಹೋಗ್ತೀನಿ ಅಂದರು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಸೊ ಒಬ್ಬಳೇ ಎರಡನ್ನೂ ಅಂದರೆ ಲಟ್ಸಿ ಬೇಯಿಸಿ ಎಲ್ಲ ಮಾಡ್ಕೋಬೇಕು ಅಂತ ಅವರು ಹೆಲ್ಪಿಗೆ ಬಂದರು. ಹಾಗಂತ ಕಿಚನ್ ನನಗೆಲ್ಲ ಹೆಲ್ಪಿಗೆ ಬರೋದು ತುಂಬ ಕಡಿಮೆ. ಬಟ್ ಇವತ್ತು ಯಾಕೋ ಅಂದರೆ ನಾನು ಒಬ್ಬಳೇ ಮಾಡ್ತಾ ಇದ್ದೀನಿ ಅಂತ ಅವರು ಕೂಡ ಬೆಳಗ್ಗೆ ಎದ್ದಿದ್ರು. ಹಾಗಾಗಿ ಒಂದು ಏಳೆಂಟು ಚಪಾತಿನ ಆದರೂ ಸುಟ್ಕೊಡ್ತೀನಿ ಅಂತ ಬಂದರು. ಅವರಿಗೆ ಕಿಚನ್ ವರ್ಕೆಲ್ಲ ಅಷ್ಟೊಂದು ಅಡುಗೆದೆಲ್ಲ ಏನೂ ಗೊತ್ತಿಲ್ಲ, ಬಟ್ ಈ ಥರ ಚಪಾತಿ ಬೇಯಿಸೋದನ್ನೆಲ್ಲ ಮಾಡ್ತಾರೆ ಎಲ್ಲಾದರೂ ಅಪರೂಪಕ್ಕೆ. ಸೊ ನಮ್ಮ ಹೆಣ್ಮಕ್ಳಿಗಂತೂ ಈ ಥರ ಗಂಡ ಏನಾದರೂ ಹೆಲ್ಪಿಗೆ ಬಂದರೆ, ಅದು ಕಿಚನ್ನಲ್ಲಿ ಏನಾದರೂ ಹೆಲ್ಪಿಗೆ ಬಂದರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಸೊ ಎಲ್ಲರೂ ಅಷ್ಟೇ, ನಾವು ಯಾವತ್ತೂ ಹೆಲ್ಪ್ ಕೇಳಲ್ಲ, ಬಟ್ ಈ ಥರ ಬ್ಯುಸಿ ಇದ್ದಾಗ ಸ್ವಲ್ಪ ಜಾಸ್ತಿ ಏನಾದರೂ ಕೆಲಸ ಇದ್ದಾಗ ಈ ಥರ ಒಟ್ಟಿಗೆ ಹೆಲ್ಪಿಗೆ ಬಂದರೆ ತುಂಬಾ ಖುಷಿ ಆಗುತ್ತೆ. ಸೊ ಹಾಗೆ ಮಾತಾಡಿಕೊಂಡು ಚಪಾತಿನೆಲ್ಲ ಮಾಡಿ ಮುಗಿಸಿದ್ವಿ. ಸೊ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ಇದು ನನ್ನ ಒಂದು ಡೈಲಿ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್, ಟೇಕ್ ಕೇರ್.